ಎಲ್ಲರಿಗೂ ನಮಸ್ಕಾರ. ಸಿಂಧು ಮಹೇಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಇದು ಸಂಕ್ರಾಂತಿ ಹಬ್ಬದ ಪ್ರಿಪ್ರೇಷನ್ ಆಗಿರುತ್ತೆ. ಊರಿನ ಜನ ಕಂಪ್ಲೀಟಾಗಿ ಎಲ್ಲ ಬಂದು ಇದನ್ನು ಹೇಗೆ ಪ್ರಿಪ್ರೇಷನ್ ಮಾಡಿದ್ದಾರೆ, ಇದನ್ನು ಹೇಗೆ ಹೇಗೆ ಡೆಕೋರೇಷನ್ ಮಾಡಿದ್ದಾರೆ, ಪ್ರತಿಯೊಬ್ಬರು ಕೂಡ ಇದನ್ನು ಹೇಗೆ ಭಾಗವಹಿಸಿ ಇದನ್ನು ಯಶಸ್ವಿ ಮಾಡಿದ್ದಾರೆ ಅಂತ ಇಲ್ಲಿ ನೋಡ್ಬೋದು. ಮತ್ತು ಪ್ರತಿಯೊಂದು ಡಿಸೈನು ಕೂಡ, ಪ್ರತಿಯೊಂದು ಕೂಡ ಕ್ರಿಯೇಟಿವ್ ಆಗಿ ತುಂಬ ಮನಸ್ಸಿಟ್ಟು ಖುಷಿಯಿಂದ ಮಾಡಿರೋವಂಥದ್ದು ಈ ಡೆಕೋರೇಷನ್ ಎಲ್ಲ. ಪ್ರತಿಯೊಂದು ನೋಡ್ತಿರ್ಬೋದು, ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ. ಗಾಡಿದಿರ್ಬೋದು, ರಂಗೋಲಿದಿರ್ಬೋದು, ಅಂದರೆ ಎತ್ತಿನ ಗಾಡಿದಿರ್ಬೋದು, ರಂಗೋಲಿದಿರ್ಬೋದು, ಮತ್ತು ರಾಶಿಗಳು, ಮತ್ತು ದೇವಸ್ಥಾನನ ಫುಲ್ ಪ್ರಿಪ್ರೇಷನ್ ಮಾಡಿರೋದು ಡೆಕೋರೇಟಿವ್ ಆಗಿ ಫ್ಲವರೆಲ್ಲ ಹಾಕಿ ಲೈಟ್ಸ್ ಎಲ್ಲ ಬಿಟ್ಟು ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ರಂಗೋಲಿ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ. ಈ ಕಡೆ ಸೈಡ್ ಬಂದರೆ ರಾಶಿಗಳು, ಈ ಕಡೆ ರಾಗಿದು, ಹುರುಳಿಕಾಳು, ಜೋಳ ಅದ್ರದ್ದು ರಾಶಿಗಳನ್ನ ನೋಡ್ಬೋದು. ಅದ್ರ ಜೊತೆ ಈ ಕಡೆ ಸೈಡು ಮಡಿಕೆಗಳನ್ನ ಇಟ್ಟು ಅದನ್ನು ಡೆಕೋರೇಟಿವ್ ಆಗಿ ಮಾಡಿದ್ದಾರೆ. ಮತ್ತು ಒಳಗಡೆ ಎಲ್ಲ ನೋಡ್ತಿದ್ರೆ ತುಂಬ ಖುಷಿಯಾಗುತ್ತೆ. ಈ ಹಬ್ಬನ ನೋಡ್ತಿದ್ರೆ ಎಷ್ಟು ನೋಡಿದ್ರು ಸಾಲಲ್ಲ, ಕಣ್ಣು ಸಾಲ್ತಾನೇ ಇಲ್ಲ ಅನ್ನೋ ಥರ ಇರುತ್ತೆ. ಅದನ್ನು ವಿಡಿಯೋ ಮಾಡೋದಕ್ಕೂ ಅಷ್ಟೇ, ಫಸ್ಟು ವಿಡಿಯೋ ಮಾಡೋದಾ ಅಥವಾ ಆ ಕೆಲಸದಲ್ಲಿ ಭಾಗವಹಿಸೋದಾ ಅನ್ನೋದೇ ಡೌಟ್ ಇರುತ್ತೆ. ಸೊ ಅದರಿಂದ ಎಷ್ಟೋ ಜನ ಇದು ಸ್ವಲ್ಪ ಸ್ವಲ್ಪ ಕ್ಲಿಪ್ಗಳನ್ನ ತೆಗೆದು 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 ಹಾಕಿರೋ ಅಂಥದ್ದು ಇದು. ಯಾಕಂತಂದರೆ ಅಲ್ಲಿ ಕೆಲಸ ಮಾಡೋದ್ರಲ್ಲೇ ಎಷ್ಟೋ ಜನ ಫುಲ್ ಬ್ಯುಸಿ ಇರ್ತಾರೆ. ಇನ್ನು ಅಂಥದ್ರಲ್ಲಿ ವಿಡಿಯೋ ಮಾಡೋದಕ್ಕೆ ಅಂತಲೇ ಇರಬೇಕು. ಸೊ ಅದರಿಂದ ಏನು ಮಾಡಬೇಕು ಅಂತ ಗೊತ್ತಾಗ್ದೇ ಎಲ್ಲೆಲ್ಲಿ ಸ್ವಲ್ಪ ಸ್ವಲ್ಪ ಕ್ಲಿಪ್ ಸಿಗುತ್ತೆ ಅದೆಲ್ಲ ಮಾಡಿದ್ದೀವಿ. ಇದು ಸುಗ್ಗಿನ ಅಂದರೆ ಪೊಂಗಲ್ ಮಾಡ್ತಿರೋವಂಥದ್ದು, ಹೊರಗಡೆ ಬಂದು ಪೂಜೆ ಮಾಡಿ ಮಾಡ್ತಿರುವಂಥದ್ದು. ಮತ್ತು ಬುದ್ಧಿಯವರು ಕೂಡ ಬಂದರು, ನಗರದ ಬುದ್ಧಿಯವರು, ನಗರದ ಸಿದ್ದಮಲ್ಲೇಶ್ವರ ಮಠದ ಮಠಾಧ್ಯಕ್ಷರಾದ ಚನ್ನಬಸವ ಸ್ವಾಮಿಗಳವರು ಬಂದಿರುವಂಥದ್ದು. ಅವರ ಸಾನ್ನಿಧ್ಯದಲ್ಲಿ ಪಾದಪೂಜೆಯನ್ನು ಇಟ್ಟಿರ್ತಾರೆ. ಅದಕ್ಕೋಸ್ಕರ ಬಂದು ಅವರು ಪಾದಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ಇದು ಲಿಂಗ ಪೂಜೆ ಎಲ್ಲ ಮಾಡ್ತಿರೋವಂಥದ್ದು. ಇದು ತುಂಬ ಲೆಂತಿ ಇದೆ ವಿಡಿಯೋ. ಇದ್ರ ಮಧ್ಯದಲ್ಲಿ ನಾನೊಂದು ಸಣ್ಣದಾಗಿ ಸಂಕ್ರಾಂತಿ ಹಬ್ಬದ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡೆ. ಏನಂತಂದರೆ, ಭಾರತದಲ್ಲಿ ಮಹತ್ವದ ಹಬ್ಬ ಅಂದರೆ ಈ ಸಂಕ್ರಾಂತಿ ಹಬ್ಬದ್ದು. ಏನಕ್ಕಪ್ಪ ಅಂತಂದರೆ, ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸ್ತಾನೆ. ಸೂರ್ಯನು ಅಂದರೆ ತನ್ನ ಉತ್ತರಾಭಿಮುಖವಾಗಿ ಪ್ರಯಾಣವನ್ನು ಆರಂಭ ಮಾಡ್ತಾನೆ. ಅಂದರೆ ಉತ್ತರದಿಂದ ದಕ್ಷಿಣ, ದಕ್ಷಿಣಾಯದಿಂದ ಉತ್ತರಾಯಣಕ್ಕೆ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸಿದಾಗ ಈ ಹಬ್ಬನ ಆಚರಣೆ ಮಾಡ್ತೀವಿ ನಾವು.
ಮುಂಜಾನೆ ನಾವು ಬೆಳಗ್ಗೆ ಎದ್ದ ತಕ್ಷಣ ಪವಿತ್ರ ಸ್ನಾನ ಅಂದರೆ ನಾವು ಏನು ಬೆಳಗ್ಗೆ ಎದ್ದು ಎಣ್ಣೆ ಸ್ನಾನ ಎಲ್ಲ ಏನು ಮಾಡ್ತೀವಿ ಅದನ್ನೆಲ್ಲ ಮಾಡಿಕೊಂಡು ಹೊಸ ಬಟ್ಟೆಯನ್ನೆಲ್ಲ ಹಾಕ್ಕೊಂಡು ಈ ಹಬ್ಬನ ಸ್ಟಾರ್ಟ್ ಮಾಡುವಂಥದ್ದು. ಮತ್ತು ಇದೆಲ್ಲ ಚಿಕ್ಕ ಮಕ್ಕಳಿಗೆ ತುಂಬ ಫೇವ್ರೇಟ್, ಅಂದರೆ ತುಂಬ ಖುಷಿ ಕೊಡುವಂಥ ಹಬ್ಬ. ಇದನ್ನು ಇನ್ನೊಂದು ರೀತಿ ಗಾಳಿಪಟಗಳ ಹಬ್ಬ ಅಂತಲೂ ಕೂಡ ಇದನ್ನು ಕರೀತಾರೆ. ಈ ಹಬ್ಬ ಬರುವಂಥದ್ದು ಸುಗ್ಗಿ ಕಾಲದಲ್ಲಿ. ಈ ಸುಗ್ಗಿ ಕಾಲದಲ್ಲಿ ಬರೋವಂಥದ್ದೇ ಈ ಸಂಕ್ರಾಂತಿ ಹಬ್ಬ. ಹಾಗೆ ಇದು ವರ್ಷದ ಮೊದಲನೇ ಹಬ್ಬ ಆಗಿರುತ್ತೆ. ನಮ್ಮ ಭಾರತದಲ್ಲಿ ವರ್ಷದ ಮೊದಲನೇ ಹಬ್ಬ ಕೂಡ ಆಗಿರುತ್ತೆ. ಪ್ರತಿಯೊಂದು ಮನೇಲೂ ಕೂಡ ಸಂಕ್ರಾಂತಿ ಹಬ್ಬದ ದಿನ ಮನೆಯೆಲ್ಲ ಕ್ಲೀನ್ ಮಾಡಿ, ಮತ್ತು ಮನೆ ಮುಂದೆ ರಂಗೋಲಿ ಎಲ್ಲ ಬಿಟ್ಟು ಹೂವಿಂದ ಅಲಂಕಾರವನ್ನು ಮಾಡಿ ಈ ಸಂಕ್ರಾಂತಿ ಹಬ್ಬನ ನಡೆಸ್ಕೊಡ್ತಾರೆ. ಮತ್ತು ಈ ಹಬ್ಬದ ದಿನ ಎಳ್ಳು ಬೆಲ್ಲ ಮತ್ತು ವಿವಿಧ ಸಿಹಿ ಸಿಹಿ ತಿಂಡಿಗಳು, ಬೇರೆ ಬೇರೆ ಥರ ಸಿಹಿ ತಿಂಡಿಗಳೆಲ್ಲ ಕೂಡ ಇಲ್ಲಿ ಕೊಡ್ತಾರೆ, ಅಂದರೆ ಹಂಚ್ತಾರೆ. ಮತ್ತು ಇದರಲ್ಲಿ ಏನಪ್ಪ ಅಂತಂದರೆ ಕೃಷಿಯಲ್ಲಿ ಏನು ಬಳಸಿರ್ತೀವಿ ನೇಗಿಲುಗಳು, ಅದನ್ನು ಪೂಜೆ ಮಾಡ್ತಾರೆ ಈ ಒಂದು ಸಮಯದಲ್ಲಿ. ಮತ್ತು ಚಳಿಗಾಲ ಅಂತ್ಯ ಆಗಿ, ಅಂದರೆ ಚಳಿಗಾಲ ಮುಗಿದು ಬೇಸಿಗೆ ಕಾಲ ಬರುವಂಥ ಈ ಟೈಮ್ ಇದು. ಈ ಹಬ್ಬ ಏನಿದೆ ಈ ಹಬ್ಬ ಮುಗಿಯೋವರೆಗೆ ಚಳಿಗಾಲ ಮುಗಿದು ಬೇಸಿಗೆ ಬರುತ್ತೆ. ಮತ್ತು ಬೆಳೆಗಾಲದ ಉತ್ತಮ ಏನು ಇಳುವರಿ ಬಂದಿರುತ್ತೆ ಅಂತಂದರೆ ಇವಾಗೇನು ಫಸಲು ಬಂದಿರುತ್ತೆ, ಆ ಫಸಲನ್ನ ಇಟ್ಟು ರಾಶಿ ಮಾಡಿ ದೇವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂಥದ್ದು. ಅಂದರೆ ಈ ರೀತಿ ನಿನ್ನ ದೇವರೇ, ನಿನ್ನ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಪೂಜೆ ಮಾಡುವಂಥ ಮೊದಲನೇ ಹಬ್ಬ ಇದು. ಈ ಸುಗ್ಗಿ ಹಬ್ಬನೇ ಸಂಕ್ರಾಂತಿ ಹಬ್ಬ. ಮತ್ತು ಎಲ್ಲರೂ ಕೂಡ ಹಳೆ ನೆನಪುಗಳನ್ನ, ಕಹಿ ನೆನಪುಗಳನ್ನ ಹೋಗ್ಸಿ, ಹಳೆ ನೆನಪು ಕಹಿ ನೆನಪು ಏನಿದೆ ಅದು ಅಸಮಾಧಾನ ಅಂದರೆ ಕೋಪ ಇದೆಲ್ಲ ಇರುತ್ತೆ, ಅದನ್ನೆಲ್ಲ ಬಿಟ್ಟು ಎಲ್ಲ ಖುಷಿಯಿಂದ ಸಂಭ್ರಮವನ್ನು ಆಚರಿಸುವಂಥದ್ದು. ಮತ್ತು ನಮ್ಮ ಕರ್ನಾಟಕದಲ್ಲಿ ಈ ಹಬ್ಬನ ಎಳ್ಳು ಬೆಲ್ಲ ಕೊಡುತ್ತಾ, ಅಂದರೆ ಎಳ್ಳು ಬೆಲ್ಲ ಹಂಚುತ್ತಾ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಎಂಬ ವಾಡಿಕೆ ಕೂಡ ಇದೆ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅನ್ನೋ ಪದನೂ ಕೂಡ ನಾವು ಎಲ್ಲರಿಗೂ ಹಂಚುತ್ತಾ ಹಂಚುತ್ತಾ ಈ ಮಾತನ್ನು ಸಹ ಅಂತ ಹೇಳ್ತಾ ಇರ್ತೀವಿ. ನಂತರ ಈ ಪಾದ ಪೂಜೆಗೆ ಬಂದರೆ ಊರಿನ ಏಳಿಗೆ ಆಗಲಿ ಅನ್ನೋ ಕಾರಣಕ್ಕೋಸ್ಕರ, ಊರು ಸಮೃದ್ಧವಾಗಿ ಇರಲಿ ಅನ್ನೋಕ್ಕೋಸ್ಕರ ಈ ಪಾದ ಪೂಜೆನ ಹಮ್ಮಿಕೊಂಡು ಎಲ್ಲ ಕೂಡ ಭಾಗವಹಿಸ್ತಾರೆ. ಪ್ರತಿಯೊಬ್ಬರು ಕೂಡ ಇಲ್ಲಿರ್ತಾರೆ. ಊರಿನ ಮುಖ್ಯಸ್ಥರು ಕೂಡ ಎಲ್ಲ ಪ್ರತಿಯೊಬ್ಬರು ಕೂಡ ಇರ್ತಾರೆ.
ಒಳಗಡೆ ಪಾದ ಪೂಜೆ ಎಲ್ಲ ಮುಗೀತು ಅಂತೇಳಿ ಹೊರಗಡೆ ಬಂದು ರಾಗಿ ರಾಶಿ ಮತ್ತು ಜೋಳದ್ದು ಮತ್ತು ಉಳ್ಳಿದು ಪ್ರತಿಯೊಂದು ರಾಶಿಗಳಿಗೂ ಪೂಜೆ ಮಾಡ್ತಾ ಇರೋವಂಥದ್ದು ಇದು. ಹೊರಗಡೆ ಆ ಕಡೆ ರಾಶಿಗಳು, ರಂಗೋಲಿ ಮತ್ತು ಈ ಕಡೆ ಎತ್ತಿನ ಗಾಡಿ ಪ್ರತಿಯೊಂದಕ್ಕೂ ಕೂಡ ಪೂಜೆ ಮಾಡ್ತಾಯಿರೋದು. ಗಣಪತಿ ದೇವಸ್ಥಾನದಲ್ಲೂ ಬಂದು ಪೂಜೆ ಮಾಡಿಬಿಟ್ಟು ಹೋಗ್ತಾಯಿದ್ವಿ. ಪ್ರತಿಯೊಂದು ಕಡೆಯೂ ಹೋಗಿ ಎಲ್ಲ ಹೆಂಗಸರು ಪ್ರತಿಯೊಬ್ಬರು ಕೂಡ ಪೂಜೆ ಮಾಡಿಬಿಟ್ಟು ರಿಟರ್ನ್ ಬಂದು ಫೋಟೋಗಳೆಲ್ಲ ತೆಗೆಸ್ಕೊತಾ ಇರೋದು. ಮತ್ತು ಮನೆಗೆ ಬರೋ ಅಷ್ಟರಲ್ಲಿ 7:30 ಆಗಿತ್ತು. 7:30ಗೆ ಬಂದು ನನ್ನ ಮಗಳಿಗೆ ಫಲ ಎರೆಯುವಂಥ ಶಾಸ್ತ್ರನ ಮಾಡಿ ಆರೋಗ್ಯ ಆಯಸ್ಸು ಸಿದ್ಧಿರಸ್ತು ಅಂತ ಹೇಳಿ ಎಲ್ಲ ಪ್ರತಿಯೊಬ್ಬರು ಹೇಳಿ ಪೂಜೆ ಮಾಡಿ ಎಲ್ಲ ಪ್ರತಿಯೊಬ್ಬರು ಮನೇಲಿರೋ ಪ್ರತಿಯೊಬ್ಬರು ಕೂಡ ಅವಳಿಗೆ ಫಲ ಎರೆದಿರೋವಂಥದ್ದು. ನಮ್ಮವ್ವ, ನಮ್ಮ ತಂಗಿರು ಮತ್ತು ನಾನು, ನಮ್ಮ ಮನೇಲಿ ಯಾರ್ಯಾರಿದ್ದಾರೆ ಎಲ್ಲ ಪ್ರತಿಯೊಬ್ಬರು ಕೂಡ ಬಂದು ಶಾಸ್ತ್ರನ ಮಾಡಿ ಫಲ ಎರೆದಿರೋವಂಥದ್ದು ಈ ವಿಡಿಯೋ. ಮತ್ತು ಇದಾದಮೇಲೆ ನನ್ನ ತಂಗಿ ಮಗನಿಗೂ ಕೂಡ ಫಲನ ಇದೇ ಥರ ಸೇಮ್ ಮಾಡಿದ್ದೀವಿ. ಅವನು ಕೂಡ ಅವ್ರ ಮನೇಲಿ ಕುತ್ಕೊಂಡು ಪ್ರತಿಯೊಂದು ಶಾಸ್ತ್ರನೂ ಕೂಡ ಅವನಿಗೂ ಇಲ್ಲಿ ಹೇಗೆ ಮಾಡಿದ್ದೀವಿ ಸೇಮ್ ಅಲ್ಲೂ ಕೂಡ ಹಾಗೆಯೇ ಪ್ರತಿಯೊಂದು ಮಾಡಿದ್ದೀವಿ. ಪ್ರತಿಯೊಬ್ಬರು ಹೋಗಿ ಫಲ ಎರೆದು ಮತ್ತು ಲಾಸ್ಟಲ್ಲಿ ಆರತಿ ಮಾಡಿರೋವಂಥದ್ದು. ಎಲ್ಲ ಮುಗೀತು. ಮುಗ್ದಾದ್ಮೇಲೆ ಅಕ್ಷತೆ ಅಂತ ಮಾಡಿರೋದು. ಇದು ನನ್ನ ತಂಗಿ ಮಗಂದು ವೀಡಿಯೋ ಇದು. ಅವನಿಗೂ ಕೂಡ ಇಲ್ಲಿ ಆವಾಗಲೇ ಮಾಡಿದ ವಿಡಿಯೋ ಥರ ಸೇಮ್ ಅವನಿಗೂ ಕೂಡ ಎಲ್ಲ ಮಾಡಿ ಪ್ರತಿಯೊಬ್ಬರು ಕೂಡ ಹೋಗಿ ಫಲ ಎರೆದು ಮಾಡಿರೋವಂಥದ್ದು. ಅಲ್ಲೂ ಮುಗಿದು ಅಲ್ಲೂ ಕೂಡ ಮಾಡಿಬಿಟ್ಟು ಬಂದ್ವಿ. ಮತ್ತು ಇದು ಹ್ಯಾಪಿ ಸಂಕ್ರಾಂತಿ ಅಂತ ನಮ್ಮೂರವರು ಎಂಟ್ರೆನ್ಸಲ್ಲಿ ಬರ್ದಿರೋಂಥ ಇಷ್ಟು ವಿಡಿಯೋ ಬೆಳಗ್ಗೆ ಏನು ನೈಟ್ ಪ್ರಿಪ್ರೇಷನ್ ಮತ್ತು ಬೆಳಗ್ಗೆ ಸುಗ್ಗಿ ಆಚರಣೆ ಎಷ್ಟು ಮಾಡಿದ್ರು ಅಂತ ಇಷ್ಟು ವಿಡಿಯೋದಲ್ಲಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.